ಯಾರದ್ರಿ ಮನ್ಯಾಗ? ಚೇರ್ಮನ್ರ ಚೇರ್ಮನ್ರ ಬರಾಕ್ ಹೇಳಿದ್ರಿ, ಎಲ್ಲಿ ಕಾನ್ಸನವಾರಿ? ಹೊರಗಿರ್ ಹೋಗ್ಯಾರೇನ್ ಮತ್ತ ಚೇರ್ಮನ್ರ?
ಹೇಳ್ರಿ ಅನ್ನಾರ, ಏನಾಗಬೇಕಾಗಿತ್ತು? ನೀವು ನಮ್ಮ ಮನೆ ಗಂಟ ಬಂದಿರಿ, ಬರ್ರಿ ಒಳಗ ಕುಂದ್ರ ಬರ್ರಿ. ಚಾಗಿ ಮಾಡ್ತಾನ ಚೇರ್ಮನ್ರ ತರ ಬರ್ರಿ. ಸ್ನಾನ ಮಾಡಕ್ ಹೋಗ್ಯಾರ, ಸ್ನಾನ ಮಾಡ್ಕೊಂಡಾರ ಬರ್ತಾರ. ಬರ್ರಿ ಕುಂದ್ರ ಬರ್ರಿ ಅನ್ನಾರ. ಇಲ್ಲಿ ನಿಂತ್ಕೊಂಡು ಯಾಕೆ ಮಾತಾಡ್ತೀರಿ? ಒಳಗಡೆ ಬರ್ರಿ.
ಹಾ ಯಾಕಾರ ಬನ್ರಿ. ಏ, ಇಲ್ಲೇ ಕುಂತಿರ್ತಾನ ತಗೋರಿ ಬಾಗಲಾಗ, ಬರ್ಲಿ. ಅಲ್ಲಿ ಗಂಟ ಇಲ್ಲೇ ಇರ್ತಾನ. ಒಳಗು ಚಳಿನೂ ಐತಿ, ತಣ್ಣಗ ಗಾಳಿ ಬಿಸಾತಲ್ಲ, ಸ್ವಲ್ಪ ಬಿಸಿಲು ಐತ್ರಿ. ಇಲ್ಲೇ ಬಿಸಿಲಿಗೆ ಕುಂತಿರ್ತಾನ. ಚೇರ್ಮನ್ ಬರಾನ ಹೇಳ್ರಿ. ಆ, ಇಲ್ಲಿ ಹೊರಗಡೆ ಕುಂತಾರ, ಸೋಮು ಸೋ ಸೋಮು ಬಂದಾನ ಅಂತ ಹೇಳ್ರಿ.
ಹೌದ್ರಿ ಅನ್ನಾರ? ಅಯ್ಯೋ ಒಳಗೆ ಕುಂದ್ರ ಬರ್ರಿ, ಹೊರಗೆ ಕುಂದ್ರಿಸಿದ್ರ ಮತ್ ನನ್ನ ಬೈತಾರ್ರಿ ಅವ್ರ. ಒಳಗಡೆ ಬರ್ರಿಲ್ಲ, ಇಲ್ಲಿ ಬಾಗಲ ಕುಂತ್ಕೊಂಡು ಮಾತಾಡೋದು ಏನಾಯ್ತತಿ? ಹೊಳ ಆರಾಮ ಒಳಗೆ ಕುಂತ್ಕೊಂಡು ಮಾತಾಡುವಂತ್ರ ಬರ್ರಿ. ಹಾಂ.
ಆ, ಅದು ನಮ್ಮ ಹುಡುಗಿ ನೋಡಿ ನಿಮ್ಮ ಶಂಕರವರು ಇಷ್ಟಪಟ್ಟಿದ್ರಂತ. ಅದಕ್ಕೆ ನೋಡಪ್ಪ ಸೋಮು, ಹುಡುಗಿ ನೋಡಕ ಬರ್ತಾರನ ಬರ್ರ ನನ್ನ ಅಂತ ಕೆಸ ಕೇಳಿದ್ರು. ಅದಕ್ಕೆ ನಾನು ಕೇಳ್ಕೊಂಡ್ ಕಾಸು ಹೇಳ್ತೇನ್ರಿ ಅಂತ ಅಂದಿನ್ರಿ ಅಕ್ಕಾರ. ಮನ್ಯಾಗ ಮನ್ಯಾಗ ಹ್ಞೂ ಅಂದಾರ್ರಿ. ಅದಕ್ಕಾಗಿ ಚೇರ್ಮನ್ ಅವ್ರು ಬಂದ್ರ ಅವ್ರಿಗೆ ಹೇಳಿ ಹೋಗ್ಬೇಕಂತ ಕೆಸ ನಿಂತೀನ್ರಿ ಅಷ್ಟ. ಇಲ್ಲೇ ಕುಂತಿರ್ತಾನ ತಗೋರಿ. ಬಿಸಿಲಿಗೆ ಅದಕ್ಕೆ ಚಳಿ ಆಗತೈತ್ರಿ ಮೊದ್ಲು, ಆರಾಮ್ ಬೇರೆ ಇಲ್ಲ. ಇಲ್ಲೇ ಕುಂತಿರ್ತಾನ ತಗೋರಿ.
ಅಯ್ಯೋ ಹೌದ್ರಿ? ಆ, ಆಕೆ ನಿಮ್ಮ ಮಗಳೇನ್ರಿ? ಏನ್ ಮಾಡ್ಕೊಂಡದಾಳ್ರಿ ಹುಡುಗಿ?
ಅಯ್ಯೋ ಇಲ್ಲೇ ನಿಂತ್ಕೊಂಡು ಯಾಕೆ ಮಾತಾಡತ್ತಿಪ್ಪ ಸೋಮು? ಒಳಗರ ನಡಿ. ಏನ್ ಬಾಗಲಾಗ ನಿಂತ್ಕೊಂಡು ಮಾತಾಡಿ ಇತ್ತಿಂತ ಹೋಗ್ಬೇಕಂತ ಅನ್ಕೊಂಡ್ಬಿಟ್ಟು ಏನ ಹೆಂಗ? ಅಯ್ಯೋ ಇಲ್ರಿ ಸಾವ್ಕಾರ, ಹಂಗ್ಯಾಕ್ ಮಾಡೋನು, ಬರೋದ ಇತ್ತು, ಸ್ವಲ್ಪ ಚಳಿ ಒಂದಿತ್ತಲ್ಲ, ಅದಕ್ಕೆ ಅಕ್ಕಾರ ಇಲ್ಲೇ ಕುಂದಿರ್ತೇನೋ, ಚೇರ್ಮನ್ ಅವ್ರು ಬರಾನ ಹೇಳ್ರಿ ಅಂತ ಅನ್ನಿ. ಅವರು ಇಲ್ಲ ಒಳಗ ಬರಿ ಒಳಗ ಬರಿ ಅನ್ನೋಕ ವಿಷಯ ಹೇಳಿ ಹೋದ್ರಾತಂತ ಅನ್ಕೊನಿ ನೀವು ಬಂದ್ರು ನೋಡ್ದ ಅಷ್ಟ್ರಾಗ. ಅದ ರೀ ನಮ್ಮ ಮನ್ಯಾಗೂ ಬಾ ಅಂದಾರ್ರಿ ನೋಡ್ರಿ. ಆದ್ರ ನಾಳೆ ಬರ್ಬೇಕಿದ್ರ. ಹಾಂ, ನೀವು ಹೆಂಗೆ ಅಂತಾರೆ ಹಂಗಾರಿ. ಹ್ಞೂ, ಹುಡುಗಿನೂ ಒಪ್ಕೊಂಡಾಳ, ಅವ್ರ ಅವ್ವನೂ ಹ್ಞೂ ಅಂದಾರ. ಅದಕ್ಕೆ ಮತ್ತು ಹೆಂಗೆ ರೀ, ನಾಳೆ ಬರ್ತಾರೇನು? ತಡಿ ಒಂದು ಮಾತು ನನ್ನ ಮಗನ ಕರಿತಾನೋ. ಅದು ನಿಮ್ಮ ಮನ್ಯಾಗ ಎಷ್ಟು ಜನ ಹೆಣ್ಮಕ್ಳು? ಯಾಕೋ ಒಬ್ಬಾಕೇನ ಭೂಮಿ? ಇಲ್ರಿ ಸಾಕಾರ, ನನ್ನ ಮಗಳು ಒಬ್ಬಾಕಿದಾಳಲ್ಲ ಸುಮ್ಮವ್ವ ಅಂತೇಳಿ. ಆಕೆ ಹೆಸರು ಸುಮಾ ಅಂತೇಳಿ, ನಾನು ಹಂಗ ಸುಮ್ಮ ಸುಮ್ಮ ಅಂತ ಕರಿತಾನ. ಸುಮಾ ಅಂತೇಳಿ ನನ್ನ ಮಗಳು ಒಬ್ಬಾಕಿದಾಳ್ರಿ ಸಣ್ಣಾಕಿ. ಯಾಕ್ರಿ ಸಾವ್ಕಾರ? ಇಲ್ಲಪ್ಪ, ಅದು ಅಣ್ಣ ತಮ್ಮಗ ಅಕ್ಕ ತಂಗಿನ ತಗೋಬೇಕಂತ ಅನ್ಕೊಂಡ್ವಿ ಒಂದ ಮನಿಂದ. ಮತ್ತು ನಮ್ಮ ಶಂಕರು ನೋಡ್ರೆ ನಿನ್ನ ಮಗಳನ್ನ ಭಾಳ ಪಿರುತಿ ಮಾಡಕತ್ತಾನ. ಅದಕ್ಕಾಗಿ ಮತ್ತು ನಮ್ಮ ರಾಹುಲ್ಗ ಏನು ಮಾಡ್ಬೇಕಂತ ಗೊತ್ತಾಗಲ್ತು. ಅದಕ್ಕೆ ಇಬ್ಬರಿಗೂ ಒಂದ ಮನಿದು ಹೆಣ್ಣು ತೊಗೊಂಡ್ಬಿಟ್ರೆ ಅಕ್ಕ ತಂಗಿ ಹೊಂದ್ಕೊಂಡು ಹೋಗ್ತಾರ ಅನ್ನೋದು ನಮ್ಮ ಒಂದು ಆಸೆ ಆಗೈತಿ. ಅದಕ್ಕೆ ನನ್ನ ಹೆಂಡತಿ ಕೂಡ ಅದನ್ನ ಅಂದ್ಲು, ಅವ್ರ ಮನ್ಯಾಗ ಸೋಮನ ಅವಳ ಮಗಳು ಒಬ್ಬಾಕಿದ್ರ ಕೇಳ್ರಿ ನೋಡು, ಇಬ್ರು ಒಂದ ಮನ್ಯಾಗ ನಾರಾದ್ರ ಭಾಳ ಚಲೋ ಆಗ್ತದ ಅಂತ ಹೇಳಿ. ಅದಕ್ಕೆ ಕೇಳಿದ್ರಾತಂತ ಕೇಳಿನಪ್ಪ. ಮತ್ತೆ ಹೆಂಗೆ ನಿನ್ನ ಮಗಳನ್ನ ಕೊಡ್ತೀಯನ? ನನ್ನ ಮಗಳನ್ನ ಕರಿತೀನಿ ಬೇಕಾರೆ ನೋಡು. ಹ್ಞೂ ರಾಹುಲ್, ಏ ರಾಹುಲ್ ಬಾ ಇಲ್ಲಿ, ಶಂಕರ ಬರೀಲಿ. ಕರೆದನಪ್ಪ? ಎದಕ್ಕೆ ಕರೆದಿ? ಏನಾರ ಹೇಳ್ದಿತ್ತಾನ? ಅದಪ್ಪ, ನೀನು ಇಷ್ಟಪಟ್ಟಿದ್ದಲ್ಲ ಹುಡುಗಿ ಭೂಮಿಕಾ ಅಂಥೇಳಿ, ಅವರಪ್ಪ ಇವ್ರ ಅವ್ರ ಸಿಕ್ಕಪ್ಪ. ಅದಕ್ಕೆ ನಾಳೆ ಅವ್ರೇನ ಬೇಕಾದ್ರೆ ಬಾ ಅನ್ನತ್ತಾರ ನೋಡಾಕ. ಹೆಂಗಂತಿ, ಹೋಗೋಣ ಅಂದ್ರೆ ನಾಳೆ ಹೋಗೋಣ? ಅಯ್ಯೋ ಹೌದಪ್ಪ, ನೀವು ಹ್ಞೂ ಅಂದ್ರೆ ಬೇಕಿದ್ರೆ ಇವತ್ತನ್ನ ಹೋಗೋಣ, ನನಗೇನು ಅಭ್ಯಂತರ ಇಲ್ಲಪ್ಪ. ಅಯ್ಯೋ ನನ್ನ ಮಗನ, ಎಷ್ಟೆಲ್ಲ ಆತುರದಾಗದೀವೋ, ಆತುರ ಕೆಟ್ಟವನ. ನಿಮ್ಮ ತಮ್ಮ ಎಲ್ಲಿದಾನ ಕಾಣಿಸವಲ್ಲ? ಅಯ್ಯೋ ಅಪ್ಪ, ತಮ್ಮ ದೋಸ್ತರ ಜೊತೆ ಹೊರಗೆ ಹೋಗಿ ಬರ್ತಾನಂತ ಹೊರಗೆ ಹೋಗ್ಯಾನ. ಯಾಕ್ತಪ್ಪ? ಇಲ್ಲಪ್ಪ, ಅದು ಅವರು ಕೇಳಿದ್ರ ಅದಕ್ಕೆ ಹೇಳಿದ್ನಿ. ಆ ತಗೋ ಹಂಗಾರ ಹೇಳ್ತಾನ ನಾನು ಅವ್ರಿಗೆ, ನೀನು ಹೋಗಿ ಒಳಗೆ. ಸರಿಯಪ್ಪ. ಅಯ್ಯೋ ನೋಡಪ್ಪ ಸೋಮು, ಅವ್ನು ಹೊರಗೆ ಹೋಗ್ಯಾನಂತ ಅವ್ರ ದೋಸ್ತರ ಜೊತೆ. ಆ, ನಾಳೆ ಕರ್ಕೊಂಬರ್ತಾನೆ ತಗೋ, ನೋಡುನು. ಅದನ್ನ ಪೆಂಡಿಂಗ್ದಾಗ ಇಡುನು, ಮತ್ತು ಇವ್ರದ್ದು ಮಾತ್ರ ಫಿಕ್ಸ್ ಮಾಡಿಬಿಡುನು. ಹಾಂ, ಹೆಂಗಂತಿದಿ? ಆ ತಗೋರಿ, ಅಷ್ಟ ಮಾಡೋಣಂತೆ. ಹಾಂ, ನಾ ಹೋಗಿ ಬರ್ತೇನೆ ರಂಗಾರ. ಸರಿ ಆತು, ಹೋಗ್ಬಾ. ಹೋಗಿ ಬರ್ತೇನೆ ರಕಾರ.
ಹ್ಞೂ ಆತ್ರಿ ಅಣ್ಣ, ಹೋಗಿ ಬರ್ರಿ. ನನಗೆ ಕೇಳಿ ಭಾಳ ಖುಷಿ ಆತ್ರಿ. <laughs> ಅದ್ರಾಗ ನಿಮ್ಮ ಮಗಳ ಬಗ್ಗೆ ಒಪ್ಕೊಂಡ್ಬಿಟ್ರೆ ಇಬ್ಬರು ಸಸ್ಯಾರ ಮನೆಗೆ ಬರ್ತಾರಂತ ಅನ್ಕೋತನು. ಇಲ್ಲಾಂದ್ರೆ ಮತ್ತೆ ಏನು ಮಾಡೋದು, ಒಬ್ಬಗ ಮಾಡಿಬಿಡ್ತಾರ ಈಗ. ಹ್ಞೂ ನಮಗೂ ಆಗವಲ್ತ್ರೆ ಈಗ ವಲ್ತ ಮಾಡಾಕ, ಅದಕ್ಕೆ ಮಾಡ್ಕೊಂಡ್ರಾತಂತ. ಮತ್ತು ನಾವು ಬ್ಯಾರೇನ ನೋಡ್ಬೇಕು ಅನ್ಕೊಂಡು ಮತ್ತು ಇಷ್ಟಪಟ್ಟಾನಲ್ಲ, ಅದಕ್ಕೆ ಯಾಕೆ ಬಿಡು, ಸುಮ್ಮನೆ ಅವ್ನ ಮನ್ಸಿಗೆ ಇದು ಮಾಡೋದು ಅಂತ ಹೇಳಿ ಇರ್ಲಿ ಅಂಥೇಳಿ ನಾವು ಹ್ಞೂ ಅಂದವು. ಅದಕ್ಕೆ ನೀವು ಹ್ಞೂ ಅಂದ್ರೆಲ್ಲ ಭಾಳ ಚಲೋ ಆತು. ನಾಳೆ ಬರ್ತಾ ತಗೋರಿ ಹಂಗಾರ, ಹತ್ತು ಹನ್ನೊಂದು ಗಂಟೆಗೆಲ್ಲ ಬರ್ತಾ ನೋಡ್ರಿ, ಹೇಳ್ಬಿಡ್ರಿ ಮನ್ಯಾಗ. ಆ, ನಾವು ಹ್ಞೂ ಅಂತೆಲ್ಲ ಫಿಕ್ಸ್ ಆದ್ರೆ ಅಲ್ಲಿ ಹಣ್ಣು ಹಾಕಿ ಬಂದ್ಬಿಡ್ತಾರೆ, ಆಮ್ಯಾಗ ಶಾಂಗಿ ಊಟ ಇಟ್ಕೊಂಡ್ಬಿಡುನು.
ಹ್ಞೂ ಆತ್ರ ಕರ, ಹಂಗಾಗ್ಲಿ. ಎಲ್ಲ ತಯಾರಿ ಮಾಡ್ಕೊಂಡಿರ್ತ ತಗೋರಿ. ಹಾಂ ರೀ, ಹೋಗಿ ಬರ್ತೇನೆ ರಂಗಾರ ನಾ.
ಹಾಂ ಸರಿ ಸರಿ ಸರಿ, ಆತು ಹೋಗಿ ಬರ್ರಿ ಹಂಗಾರ. ಅಯ್ಯೋ ರೀ, ನನಗೆ ಈ ವಿಷಯ ಕೇಳಿ ಭಾಳ ಖುಷಿ ಆತು. ಅದ್ರಾಗ ಅವ್ರ ಮನ್ಯಾಗ ಇನ್ನೊಬ್ಬ ಬೈಕ್ ಮಗಳದ ಅಂದ್ರಲ್ಲ, ಅದು ಇನ್ನೂ ಡಬ್ಬಲ್ ಖುಷಿ ಆಗೈತೆ ನನಗೆ. ನಮ್ಮ ರಾಹುಲ್ಗೂ ಹುಡುಗಿ ಸಿಕ್ಕಂಗೆ ಆಗ್ಬಿಡ್ತತಿ. ಅಕಸ್ಮಾತ್ ಹುಡುಗಿ ಬ್ಯಾಡ ಅಂದ್ರೆ ಏನು ಮಾಡೋದು, ಭೂಮಿ ಕನಷ್ಟ ಮದುವೆ ಮಾಡ್ಕೊಂಡ್ಬಿಡುನು. ಭೂಮಿ ನಮ್ಮ ಶಂಕರು ಒಂದಾದ್ರೆ ಅಷ್ಟ ಸಾಕು, ನಮ್ಮ ಮನೆಗೆ ಸೊಸಿ ಬರ್ತಾಳ, ನನಗೂ ಕೆಲಸ ನಿಗ್ವಾಲ್ತ, ಎಲ್ಲ ದೊಡ್ಡ ಮನೆ ಆಗ್ತತಿ, ಎಲ್ಲ ಒಬ್ಬಾಕೆ ಮಾಡ್ಕೊರಾಗ ಸಾಕಾಗ್ಬಿಟ್ಟತಿ. ಅವ್ರದೇ ಇಬ್ರು ಮದುವೆ ಆಗಿಬಿಟ್ರೆ ಮನ್ಯಾಗ ಒಂದಿಟ್ಟು ಕೆಲಸ ನನಗೂ ಹಗರ ಆಗ್ತತಿ, ಎಲ್ಲ ಆಕೆ ಮಾಡ್ತಾಳು, ಆರಾಮ್ ಕುತ್ಕೊಂಡು ತಿನ್ನಾಕ ನಡಿತೈತಿ. ವಯಸ್ಸಾ ಟೈಮ್ಗೆ ಇಷ್ಟು ಮುದುಕರಾಗ್ಯವು, ಇನ್ನು ಮಕ್ಕಳಿಗೆ ಮದುವೆ ಮಾಡಿಲ್ಲ ಅಂದ್ರೆ ನಗತಾರ ಮಂದಿ. ಅದಕ್ಕೆ
ಹ್ಞೂ ಹ್ಞೂ ಆತು ತಗೋ, ನಾಳೆಲ್ಲ ತಯಾರಿ ಮಾಡ್ಕೋ ಹೋಗುಣ ಹಂಗಾರ. ನಮಗೇನು ವರದಕ್ಷಿಣೆ ವರೋಪಚಾರ ಏನು ಬ್ಯಾಡ ಅಂತ ಹೇಳ್ಬಿಡು ಅವ್ರಿಗೇನು ಮೊದ್ಲು ಹೇಳಾಕತ್ತ ನಾನು. ಅದು ಕೇಳೋನು ಇದು ಕೇಳೋನು ಅನ್ನಕ್ಕೆ ಹೋಗ್ಬೇಡ. ಸುಮ್ಮನೆ ಯಾವ್ದು ತೊಗೊಂಡು ಏನಾಗುದೈತಿ ನಮಗೆ? ನಮ್ಮನ್ನು ಚಂದಾಗ ನೋಡ್ಕೊಂತ ಮನ್ಯಾಗ ಕೆಲಸ ಕೆಲಸ ಮಾಡ್ಕೊಂತ ಹೋದ್ರೆ ಸಾಕ. ನಮ್ಮ ಮಗನ ಜೊತೆ ಚಂದಾಗ ಜೀವನ ಮಾಡಕ್ಕೆ ಆದ್ರೆ ನಮಗೆ ಆಸ್ತಿ ತಗೊಂಡ ಏನು ಮಾಡೋದೈತಿ? ನಮ್ದು ತಿಂದು ತಿನ್ನಲ್ಲ ಇದು ಖಾಲಿ ಆಗದಿರೋ ಒಟ್ಟು ಆಸ್ತಿ ಐತಿ. ಏನಂತಿ?
ಆತಾತ್ ನಡೀರಿ, ಎಲ್ಲಾರು ತಯಾರು ಮಾಡ್ಕೊಂಡ್ರಾತ್. ಮತ್ತೆ ನಾಳೆ ಬೆಳಕಾಗ್ಬಿಡ್ದ ಹೋಗ್ಬೇಕು.
ಎಲ್ಲಿ ನೀನ್ ಇಲ್ಲಿಂತ ಏನ್ ಮಾಡಕತ್ತಿದಿ ಒಬ್ಬಕ್ಕೆ? ಅಯ್ಯೋ ಸುನಾ, ನಾನೇನು ಕಾಲೇಜಿಗೆ ಬರ್ತಾಳು ಕಾಲೇಜಿಗೆ ಬರ್ತಾಳು ಅಂದ್ರ ನೀನ್ ಕಾಲೇಜಿಗೆ ಬರ್ಲೇ ಇಲ್ಲ. ನಾನು ಒಬ್ಬಕ್ಕೆ ಹೋಗಿ ಬರೋರಾಗ ನಂಗ ಸಾಕಾಯ್ತಪ್ಪ.
ಅಯ್ಯೋ ಇಲ್ಲಲ್ಲಿ ಬರ್ಬೇಕಂತ ಅನ್ಕೊಂಡಿದ್ನ್ಯಾ, ಅಷ್ಟ್ರಾಗ ಅಂದ್ರ ನಮ್ಮಪ್ಪ ಬೇಡ ಇವತ್ತು ಹೋಗಬೇಡ, ಸೂಟಿ ಮಾಡು, ನಾಳೆ ನಿಮ್ಮ ಅಕ್ಕ ನೋಡಕ್ ಬರತಾರ ಅಂತ ಹೇಳಕತ್ತದ. ಹ್ಞೂ ಅದಕ್ಕೆ ನಾನು ಹ್ಞೂ ಆಯ್ತು ಬಿಡಂತ ಸುಮ್ಮನೆ ಆದ್ನಿ. ಹ್ಞೂ
ಅಲ್ಲಿ ನೋಡಿ, ಯಾವ್ದೋ ಹುಡುಗ ಈ ಕಡೆನ ಬರಾಕತ್ತಾನ. ಈ ಕಡೆ ಅದಕ್ಕೆ ಬರತಿರ್ಬೋದು ಅನ್ಬೇಕು.
ಯಾವ ಹುಡುಗ್ಲಿ?
ಜರ ನೋಡದ ಹಿಂದಿರಿಗೆ, ನಿನ್ ಹಿಂದ ಬರಾಕತ್ತಾನ. ನಿನಗ ಎಂದ ಕಾಯಿ ಗಿಳ್ ಹಾಕಕ್ ಬರಾಕತ್ತಾನ ನೋಡು.
ಏ ಸುಮ್ಮನಿರ್ಲಿ, ನನಗೆ ಯಾರು ಹಂಗಾಗ್ತಾರ, <laughs> ನೀನೊಳ್ಳೆ.
Excuse me.
ನಾನಾ ಅಥವಾ ಇವರ?
ನಿಮ್ಮನ್ನ ನಿಮ್ಮನ್ನ ಕರೆದಿರೋದು. ಆ, ಮೊನ್ನೆ ಸಿಕ್ಕಿದ್ರಲ್ಲ ನೀವು ಅಲ್ಲ?
ಹ್ಞೂ ಹೌದು, ನಿಮ್ಮನ್ನ ಎಲ್ಲೇ ನೋಡಿದಂಗೆ ಆಗೈತಿ. ಅಲ್ಲಿ ಹೊಲದ ಹತ್ರ ಅಲ್ಲ ನೀವೇ ಅಲ್ಲ? ಓ ಹೌದು, ಸಾರಿ ಸಾರಿ ಮರ್ತ್ಬಿಟ್ಟಿದ್ನಿ. ಹೇ, ಏನಾದರೂ ಆಗ್ಬೇಕಾಗಿತ್ತಾ?
ಇವ್ರು ನಿಂಗೆ ಗೊತ್ತಿಲ್ಲ? ಹಾಂ, ನಿಂಗೆ ಪರಿಚಯ ಅದಾರೇನು? ಮತ್ತೆ ನನಗೆ ಆಗ ಕೇಳಿದ್ರೆ ನಂಗೆ ಅವ ಯಾರಂತನ ಗೊತ್ತಿಲ್ಲ ಅಂತಿ, ಮತ್ತೆ ಈಗ ನೋಡಿದ್ರೆ ಪರಿಚಯ ಅದಾನ ಅನ್ನಿಸ್ತಿ.
ಇವರು ನಿಮ್ಮ ಫ್ರೆಂಡಾ?
ಹಾಂ, ಅವಳ ನನ್ನ ಫ್ರೆಂಡು. ಅವಳ ಹೆಸರು ಬೇಬಿ ಚಾನ್ ಅಂತ ಹೇಳಿ. ಅವ್ರದ್ದು ಸ್ವಲ್ಪ ಬೀದರ್ ಕಡೆ ಆಗತ್ತಲ್ಲ, ಅದಕ್ಕೆ ಹಂಗೆ ಮಾತಾಡ್ತಾಳೆ ಆಕಿ. ಸ್ವಲ್ಪ ಆಕಿ ಮಾತು ತಿಳಿಯೋದು ಸ್ವಲ್ಪ ನಿಮಗೆ ಅರ್ಥ ಆಗಂಗಿಲ್ಲ. ಒಂದೊಂದ್ಸರಿ ಅರ್ಥ ಆಗುತ್ತಾ, ಒಂದೊಂದ್ಸರಿ ಅರ್ಥ ಆಗಂಗಿಲ್ಲ. ನನಗೆ ಒಂದ್ಸಲ ಕನ್ಫ್ಯೂಸ್ ಆಗುತ್ತೆ, ನಿಮಗೆ ಎಲ್ಲಿ ಅರ್ಥ ಆಗಬೇಕು ಹೇಳ್ರಿ. ಏನು ಸಮಾಚಾರ? ನೀವು ಇಲ್ಲಿ ಗಂಟೆ ನನ್ನ ಹುಡ್ಕೊಂಡು ಬಂದಿದ್ದೀರೇನ?
ಅದು ಆ, ಆ, ಹೌದು, ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂತಲೇ ಬಂದೆನ. ಒಂದೆರಡು ನಿಮಿಷ ನಿಮ್ಮ ಜೊತೆ ಮಾತಾಡ್ಬೋದಾ?
ಆ, ಮಾತಾಡಿ, ಅದ್ರಾಗೇನ ಆ, ಏನಿಲ್ಲ, ಮಾತಾಡಿಲ್ಲ.
ಅದು ಪರ್ಸ್ನಲ್ಲಾಗಿ ಮಾತಾಡಬೇಕಾಗಿತ್ತು, ಸ್ವಲ್ಪ ಆ ಕಡೆ ಬರ್ತೀರಾ?
ನೋಡ್ಲಿ, ನಿನಗ ಪರ್ಸ್ನಲ್ ಗಿರ್ಸ್ನಲ್ ಅನ್ನತಾನ, ಏನೋ ನಿನಗ ಪ್ರಪೋಸ್ ಅದು ಮಾಡಕ್ ಬಂದಂಗ ಅದಾನ. ನೋಡು, ಪ್ರಪೋಸ್ ಮಾಡ್ತಾನೋ ಏನೋ.
ಏ ಸುಮ್ಮನಿರ್ಲಿ.
ನಿಮ್ಮ ಫ್ರೆಂಡ್ ಏನೋ ಅಂದಂಗಾತು. ಆ, ಅದು ಸ್ವಲ್ಪ ಎರಡು ನಿಮಿಷ ಅಷ್ಟೇ ಮಾತಾಡಿ ಹೋಗ್ತಾನೆ.
ಸರಿ ಸರಿ ಆಯಿತು. ಹಾಂ, ಏನಂತ ಹೇಳ್ರಿ ಜಲ್ದಿ, ನಾವು ಮನೆಗೆ ಹೋಗ್ಬೇಕು. ಮತ್ತು ಲೇಟ್ ಆದ್ರೆ ನಮ್ಮವ್ವು ತಿರ್ಗಾಡಿ ತಿರ್ಗಾಡ್ಸಿ ಬೈತಾಳೆ. ಎದಕ್ಕೆ ಬೇಕು ಸುಮ್ಮನೆ ನಾವು ಟೈಮ್ ಸರಿಯಾಗಿ ಹೋಗ್ಬಿಟ್ರೆ ಮುಗೀತು. ಇವತ್ತು ಕಾಲೇಜಿಂದ ಬರೋದು ಸ್ವಲ್ಪ ಜಲ್ದಿ ಬಂದವಂತೆ ಇಲ್ಲಿ ನಿಂತು ಮಾತಾಡಕತ್ತಿದ್ದು. ಆ, ಅಷ್ಟ್ರಾಗ ನೀವು ಬಂದ್ರಿ. ಹೇಳ್ರಿ ಏನು?
ನಮಗೆ ಯಾಕೆ ಬೇಕು ಇವ್ರದ್ದು? ನಾವು ಈ ಕಡೆ ತಿರ್ಕೊಂಡು ನಿಂತು ಬಿಟ್ಟಾಯ್ತು. ಸುಮ್ಮ ಇಲ್ಲ ಅಂದ್ರೆ ನಾನು ನಿಂತೀನಿ ಅಂತ ಹೇಳಿ ಅವ್ರಿಗೆ ಹೇಳೋದೆಲ್ಲ ಮರ್ತಿಗಿತ್ತು ಹೋದ್ರೆ ಏನು ಮಾಡೋದು? ಇವರು ಈಗೇನ ಪ್ರೀತಿ ಮಾಡಿದಂಗೆ ಐತಿ, ಪ್ರೀತಿದ ಪ್ರಪೋಸ್ ಮಾಡಕ್ ಬಂದಿದ್ದಂಗೆ ಐತಿ. ಹ್ಞೂ.
ಅದು ಅದು ಸುಮಾರೇ ಮೊನ್ನೆ ನಿಮ್ಮನ್ನು ನೋಡಿದಾಗಿಂದ ನನಗೆ ನಿಮ್ಮ ಮ್ಯಾಲೆ ಪ್ರೀತಿ ಆಗ್ಬಿಟ್ಟತಿ. ಅದನ್ನು ನಿಮ್ಮ ಮುಂದೆ ಹೆಂಗೆ ಹೇಳಬೇಕು, ಯಾವ ರೀತಿ ಹೇಳಬೇಕು ಅಂತ ನನಗೆ ಗೊತ್ತಾಗತನ ಇಲ್ಲ. ನನಗೆ ಇಷ್ಟು ದಿನ ಆದರೂ, ಇಷ್ಟು ವರ್ಷ ಆದರೂ ನಾನು ಒಬ್ಬರನ್ನು ಪ್ರೀತಿ ಅನ್ನೋದ ಮಾಡಿಲ್ಲ. ಆದ್ರೆ ನಿಮ್ಮ ಮ್ಯಾಲೆ ನನಗೆ ಹುಟ್ಟಿರೋ ಪ್ರೀತಿ ಅದು ಯಾವತ್ತೂ ಕೊನೆ ಆಗೋದಿಲ್ಲ ಅಂತ ಅನ್ಸಾತಿ ನನಗೆ. ನೀವು ಏನು ಅನ್ನಂಗಿಲ್ಲ ಅಂದ್ರೆ ನನ್ನ ಪ್ರೀತಿನ ನಾನು ನಿಮಗೆ ಮುಂದೆ ಹೇಳ್ಬೋದಾ?
ಹಾಂ, ಏನು ಹೇಳಕತ್ತೀರಿ ನೀವು? ಪ್ರೀತಿನ? ಅಯ್ಯೋ, ಇದೆಲ್ಲ ನನಗೆ ಇಷ್ಟ ಇಲ್ಲ. ಇದರಿಂದ ನಾನು ಸ್ವಲ್ಪ ದೂರನೇ ಇರ್ತೇನೆ. ಇಷ್ಟು ದಿನ ಆಯಿತು ನಾನು ಕಾಲೇಜ್ಗೆ ಹೋಗತ್ತೆ. ಎಷ್ಟು ಜನ, ಮೂರು ಜನ ಹುಡುಗರು ಪ್ರಪೋಸ್ ಮಾಡಿದ್ರು ನಾನು ಒಬ್ಬರದ್ದು ಅಕ್ಸೆಪ್ಟ್ ಮಾಡೇ ಇಲ್ಲ. ಅಂಥದ್ರಾಗ ಇನ್ನು ನಿಮ್ಮದು ನಾನು ಹೆಂಗೆ ಒಪ್ಕೋತೇನೆ ಅಂತ ಅಂದ್ಕೊಂಡ್ರಿ? ಸಾರಿ ಸಾರಿ, ನಂಗೆ ಈ ಲವ್ ಗಿವೆಲ್ಲ ಇಷ್ಟ ಇಲ್ಲ. ನಮ್ಮ ಮನೆಗೆ ಯಾರನ್ನು ತೋರಿಸ್ತಾರೋ ನಾನು ಅವ್ರನ್ನ ಮದುವೆ ಆಗೋದು. ಮೊದಲ ನಮ್ಮಪ್ಪ ಭಾಳ ಸ್ಟ್ರಿಕ್ ಅದಾನ. ಅವ್ರಿಗೇನಾದರೂ ಗೊತ್ತಾದ್ರೆ ನನ್ನ ಕತೆ ಮುಗಿದೋಯ್ತು ಅಷ್ಟೇ.
ಅಯ್ಯೋ ಪ್ಲೀಸ್, ಹಂಗೆ ಅನ್ಬೇಡ್ರಿ. ನಾನು ನಿಮ್ಮನ್ನ ತುಂಬಾ ಪ್ರೀತಿ ಮಾಡಕತ್ತನ. ಯಾವತ್ತು ನಿಮ್ಮನ್ನು ನೋಡಿದ್ನಲ್ಲ ಅವತ್ತ ನಂಗೆ ನಿಮ್ಮ ಮೇಲೆ ಪ್ರೀತಿ ಹುಟ್ಟಿಬಿಟ್ಟೈತಿ. ಅದು ನನಗೆ ಹೆಂಗೆ ಇದನ್ನು ಮಾಡ್ಬೇಕು ಅನ್ನೋದು ಆ ಗೊತ್ತಾಗವಲ್ದು. ನೀವು ಏನಾದರೂ ಪ್ರೀತಿನ ಒಪ್ಕೊಲಿಲ್ಲ ಅಂದ್ರೆ ನನಗೆ ಏನಾಗ್ತಾನೋ ನನಗೆ ಗೊತ್ತಿಲ್ಲ. ನಾನು ಹುಚ್ಚನ ಆಗ್ಬಿಡ್ತೇನೆ ರೀ, ನಾನು ಹುಚ್ಚನ ಆಗ್ಬಿಡ್ತೇನೆ. ನೀವು ನನ್ನ ಪ್ರೀತಿ ಒಪ್ಕೋರಿ ಪ್ಲೀಸ್ ರೀ.
ಅಯ್ಯೋ, ನೀವು ನಿಂತು ಪಟ್ಟಿನ ಮೇಲೆ ಹಿಂಗೆ ಒಪ್ಕೊ ಅಂದ್ರೆ ಹೆಂಗ್ರಿ? ನೋಡೋಣ, ನಂಗೆ ಸ್ವಲ್ಪ ದಿನ ಟೈಮ್ ಕೊಡ್ರಿ, ಆಮೇಲೆ ನಾನು ನಿಮ್ಗೆ ಏನು ಅನ್ನೋದು ಹೇಳ್ತೇನೆ.
ಇಲ್ಲ ರೀ, ಟೈಮ್ ಗೀಮ್ ಅನ್ನೋದು ನನ್ನ ಹತ್ರ ಇಲ್ಲ. ಬೇಕಿದ್ರೆ ಒಂದು ದಿನ ಎರಡು ದಿನ ಟೈಮ್ ಕೊಡ್ತೇನೆ. ಆದ್ರೆ ನಿಮ್ಮ ಜೊತೆ ಮಾತಾಡ್ದ ನಿಮ್ಮನ್ನು ನೋಡ್ದ ಇರಕ್ಕೆ ನನ್ನ ಕೈಯಿಂದ ಆಗವಲ್ದು. ಮೊನ್ನೆಯಿಂದ ನನಗೆ ಹುಚ್ಚು ಹಿಡ್ದಂಗೆ ಆಗೈತಿ. ನಿಮ್ಮನ್ನು ನೋಡ್ಬೇಕಂತೇಳಿ ಇಡೀ ಊರೆಲ್ಲ ಅಡ್ಡಾಡಿ ನಿಮ್ಮ ಮನೆ ಎಲ್ಲೈತಂತ ಹುಡ್ಕಿನಿ. ಆದ್ರೆ ಕಡೆಗೆ ನಿಮ್ಮ ಮನೆ ಎಲ್ಲೈತೆ ಅಂತ ನನಗೆ ಸಿಗಲೇ ಇಲ್ಲ. ನಿಮ್ಮನ್ನು ಅವತ್ತು ನೋಡ್ದೆ ನನಗೆ ರಾತ್ರೆಲ್ಲ ನಿದ್ದೆ ಬಂದಿಲ್ಲ, ಊಟ ಮಾಡಿಲ್ಲ, ಒಂದು ಹನಿ ನೀರು ಸದಾ ಕುಡಿಯೋಕ್ಕಾಗಿಲ್ಲ ನನಗೆ. ಅಷ್ಟು ನಿಮ್ಮನ್ನು ನಾನು ಪ್ರೀತಿ ಮಾಡಕತ್ತನ. ಅಂಥದ್ರಾಗ ನೀವು ನನಗೆ ಸಿಗಲಿಲ್ಲ ಅಂದ್ರೆ ನಾನಂತೂ ಸತ್ತೋಗ್ಬಿಡ್ತೇನೆ ರೀ, ಸತ್ತೋಗ್ಬಿಡ್ತೇನೆ.
ಅಯ್ಯೋ ಶಿವನ, ಸಾಯೋ ಮಾತೆಲ್ಲ ಯಾಕೆ ಆಡ್ತೀರಿ? ನನಗೆ ನಾಳೆವರೆಗೂ ಟೈಮ್ ಕೊಡ್ರಿ, ನಾನು ನಿಮ್ಗೆ ನಾಳೆ ಇಲ್ಲೇ ಸಿಗ್ತೀನಿ. ಇಲ್ಲೇ ಬಂದು ನಿಮ್ಗೆ ಏನು ಅನ್ನೋದನ್ನು ನಾನು ಹೇಳ್ತೇನೆ, ಸರಿನಾ?
ನಾಳೆವರೆಗೂ ನಾ ನಾಳೆವರೆಗೂ ಕಾಯೋಕ್ಕೂ ನಂಗೆ ಮನಸ್ಸಿಲ್ಲ. ನಾಳೆವರೆಗೂ ಏನೇನಾಗ್ತದೆ ಅಂತೇಳಿ ಯಾರಿಗೆ ಗೊತ್ತ್ರಿ? ಯಾವ ಟೈಮ್ದಾಗ ಯಾರಿಗೆ ಏನಾಗ್ತದೋ, ಯಾವ ಟೈಮ್ದಾಗ ಯಾರ ಜೀವನ ಹೆಂಗೆ ಬದಲಾಕತ್ತೋ ಅನ್ನೋದು ನನಗೆ ಚಿಂತೆ ಆಗ್ಬಿಟ್ಟೈತಿ. ನೀವು ನನಗೆ ನಾಳೆ ಏನನ್ನೋದು ಹೇಳ್ತೀರಲ್ಲ?
ನಾಳೆ ನಿಜವಾಗ್ಲೂ ಬಂದು ನಾನು ನಿಮ್ಗೆ ಏನು ಅನ್ನೋದು ಹೇಳ್ತೀನಿ, ಸರಿನಾ? ಇವಾಗ ನಾನು ಹೋಗಿ ಬರ್ತೀನಿ, ಯಾಕಂತಂದ್ರೆ ನಮ್ಮ ಮನ್ಯಾಗ ಮತ್ತೆ ಲೇಟ್ ಆದ್ರೆ ನಮ್ಮಪ್ಪ ಅದು ಬೈತಾರೆ. ನಾನು ಮೊದಲ ಕಾಲೇಜ್ ಕಳ್ಸಂಗಿಲ್ಲ ಅನ್ನತ್ತಿದ್ರು, ನಾನು ಬರೀ ತಿರುಗುದ ಮಾಡ್ತೀನಿ ಅಂತ ಹೇಳಿ. ಆದರೂ ಮತ್ತೆ ಕಾಲೇಜ್ಗೆ ಸೇರಿಸಿದಾರೆ. ಇವಾಗೂ ನಾನು ತಿರುಗುದ ಮಾಡಿದ್ರೆ ಬೈತಾರ, ಅದಕ್ಕೆ ನಾನು ಹೋಗ್ತೀನಿ. ನಿಮಗೆ ನಾಳೆ ನಾನು ಇದಕ್ಕಿಂತ ಸ್ವಲ್ಪ ಜಲ್ದಿನ ಬರ್ರಿ, ಅಷ್ಟಾಗ ನಾನು ಬರ್ತೀನಿ, ಸರಿನಾ? ಹೋಗಿ ಬರ್ತೇನೆ ರೀ.
ಸರಿ ಸುಮಾ, ಬಾಯ್. ಆದ್ರೆ ಒಂದು ಮಾತು ನಿಮ್ಗೆ ಹೇಳಬೇಕು ನಾನು. I love you Suma, I love you so much. ನಾನು ನಿಮ್ಮನ್ನು ಬಹಳ ಇಷ್ಟಪಡಾಕತ್ತನ. ಯಾರನ್ನೂ ನನ್ನ ಜಗತ್ತಲ್ಲಿ, ಈ ಜಗತ್ತಿನಾಗ ನಾನು ಯಾರನ್ನೂ ಇಷ್ಟು ಇಷ್ಟಪಟ್ಟಿಲ್ಲ. ನನ್ನ ಹುಟ್ಟಿಸಿರೋ ತಾಯಿನ ಕೂಡ ನಾನು ಇಷ್ಟ ಇಷ್ಟಪಟ್ಟಿಲ್ಲ. ಆದರೆ ನಿಮ್ಮನ್ನು ನಾನು ಇಷ್ಟಪಡಾಕತ್ತನ. I love you, I love you so much.
ನಾನು ನಿಮಗೆ ಏನಂತ ನಾಳೆ ಹೇಳ್ತೇನೆ, ನಾನು ಬರ್ತೀನಿ. ಬೀವಿ, ನೀ ಹೇಳಿದಂಗೆ ಅವನಂಗೆ ಪ್ರಪೋಸ ಮಾಡಕ್ಕೆ ಬಂದಿದ್ದಲೇ, ಅದು ಹೆಂಗೆ ನಿನಗೆ ಗೊತ್ತಾತು?
ಗೊತ್ತಾಗ್ದ ಏನು, ಒಂದು ಹುಡುಗ ಒಂದು ಹುಡುಗಿನ ಪರ್ಸ್ನಲ್ ಆಗಿ ಕರೆದು ಮಾತಾಡ್ತಾನಂದ್ರ ಅದ ಇರ್ತತಿ, ಮತ್ತೆ ಬೇರೆ ಇರಕ ಹೆಂಗೆ ಸಾಧ್ಯ?
<laughs> ಅದು ಕರೆ, ನಡಿ ಹೋಗೋಣ.
ಆಕೆ ಒಂದು ಸರಿ ನಾನು ತಿರುಗಿದ್ರು ನಾಳೆ ನನ್ನ ಪ್ರಪೋಸಲ್ನ ಒಪ್ಕೋತಾಳ ಅಂದಂಗೆ. ಅಕಸ್ಮಾತ್ ತಿರುಗದ ಹೋದ್ರೆ ಒಪ್ಕೋದಿಲ್ಲ ಅಂದಂಗೆ. ತಿರುಗ್ಲಿ ತಿರುಗ್ಲಿ ತಿರುಗ್ಲಿ.
ಬಾಯ್.
ಬಾಯ್ ಸುಮಾ. ಯೇ.